ರೈತರ ಮತ್ತು ಹೋರಾಟಗಾರರ ವಿರುದ್ಧ ನಾಲಿಗೆ ಹರಿಯ ಬಿಟ್ಟ ಮತ್ತೋರ್ವ ಕೈ ಶಾಸಕ ಎಂಜಿಲು ಕಾಸಿಗಾಗಿ ರೈತರು ಮತ್ತು ಕೆಲ ಸಂಘಟನೆಗಳಿಂದ ಹೋರಾಟ ಎಂದ ಶಾಸಕ ಮದ್ದೂರಿನ ಹೆಮ್ಮನಹಳ್ಳಿ ಗ್ರಾಮದಲ್ಲಿ ಕೈ ಶಾಸಕ ಉದಯ್ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ ಲೋಲ್ ಗಿರಾಕಿಗಳು ಇರ್ತಾರೆ ಕೆಲವರು ಯಾವುದೋ ಸಂಘ ಸಂಸ್ಥೆ ಅವು ಹೆಸರು ಹಿಂದೂ ಕ್ಲಾಸಿರ್ ನಿಂತವೆ ನಾವು ಭಾಳ ಹಿಂದೂ ಎಲ್ಲ ಗೊತ್ತಿರ್ತವೆ ಇಂಥವ್ರು ಬಂದು ಮುಂಚೂಣಿಯಲ್ಲಿ ಅವ್ರಿಗೆ ಏನೋ ಒಂದು ಅವತ್ತಿನ ಉದ್ಯೋಗ ಬೇಕು ಯಾರೋ ಪ್ರಸಾದ ಕುಸಿರ್ತಾರೆ ಅದನ್ನು ತೊಗೊಂಡು ಇಂಥವೆಲ್ಲ ಮಾಡ್ತಿರ್ತಾರೆ ಯಾರಾದರೂ ಅಭಿವೃದ್ಧಿ ಕಾರ್ಯ ಆಗೋದು ಬೇಡ ಅಂತಾರೆ ಸಾರ್ವಜನಿಕರು ಸಾರ್ವಜನಿಕರು ಹೇಳಿದ್ರೆ ಹೇಳಿ ಯಾರೋ ಕೆಲಸಕ್ಕೆ ಬಾರ್ದು ನಾಲ್ಕು ಜನ ಹೇಳ್ಬಿಟ್ರೆ ಅದನ್ನು ನಾವು ಏನು ಮಾಡ್ತೀವಿ ಆರ್ಡರ್ ಮಾಡ್ತಾರೆ ಕಲಿಯೋಬೇಕು ಪರ್ಯಾಯ ವ್ಯವಸ್ಥೆ ಈಗ ಇವ್ರ ಕೋಪ ಎಮ್ ಎಲ್ಲಿ ನಮ್ಮ ಸೇರಿಸ್ಕೊಳ್ಳಿ ಊರಿನಲ್ಲಿ ಸೇರಿಸ್ಕೊಳ್ಳಿ ಅಂತವ್ರೆ ಆ ಕಡೆ ತೈಲವರು ನಮಗೆ ಸೇರಿಸ್ಕೊಳ್ಳಿ ಅಂತವ್ರೆ ಚೆನ್ಸದವ್ರು ಸೇರಿಸ್ಕೊಳ್ಳಿ ಅಂತವ್ರೆ ಬರ್ಕಾರ್ದಿ ಮತ್ತು ಕುಂಕೆರೆವರೆಲ್ಲ ನಮ್ಮನ್ನು ಸೇರಿಸ್ಕೊಳ್ಳಿ ಅಂತ ಸೇರಿಸ್ಕೊಳ್ಳೋಕ್ಕೆ ನಮಗೇನು ತೊಂದರೆ ಇಲ್ಲ ಸೇರಿಸ್ಕೊತಿ ಏನು ಸುತ್ತಮುತ್ತ ನಾಲ್ಕು ಪಂಚಾಯಿತಿ ಆಗ್ತೀನಿ ಆಯ್ಕೆ ಮಾಡಿದೆ ಅಂತ ಹಂತವಾಗಿ ಅಭಿವೃದ್ಧಿ ಮಾಡ್ಕೊಂಡು ಹೋಗುವ ಅಂತ ನೋಡೋಣ ಏನು ಗೊತ್ತಿಲ್ಲ ಹಾಂ ಬಹುಶಃ ಅಂಥವ್ರೇ ಮಾಡೋದು ಅಭಿವೃದ್ಧಿನ ವಿರೋಧ ಮಾಡ್ತಾರೆ ಏನೋ ಅವ್ರನ್ನ ನೀವು ಯಾವ ಭಾಷೆಲಿ ಅವ್ರನ್ನ ಕರಿಬೋದು ಅಂತ ಹೇಳಿ ಬೇರೆ ಏನು ವಿರೋಧ ಮಾಡಲಿ ಅಭಿವೃದ್ಧಿ ವಿಚಾರಕ್ಕೆ ವಿರೋಧ ಮಾಡ್ತಾರೆ ಅಂದರೆ ಅವ್ರಿಗೆ ಯಾವಂಗೋ ಸಂಕಟ ನನಗೆ ಹೆಸರು ಬರಬಾರದು ಅಂತ ಶಾಸಕರ ಈ ವಿವಾದಾತ್ಮಕ ಹೇಳಿಕೆಗೆ ತಿರುಗಿ ಬಿದ್ದ ಹೋರಾಟಗಾರರು ಮತ್ತು ರೈತ ಸಂಘಟನೆಗಳು ಶಾಸಕನ ಹೇಳಿಕೆ ಖಂಡಿಸಿ ಮದ್ದೂರಿನ ರೈತ ಹೋರಾಟಗಾರರು ಪ್ರತಿಭಟನೆ ಮಾಡಿ ತಮ್ಮ ಆಕ್ರೋಶವನ್ನ ಹೊರ ಹಾಕಿದ್ದಾರೆ ಶಾಸಕರಾದ ಉದಯವರು ನಮ್ಮ ಗ್ರಾಮವನ್ನ ನಗರಕ್ಕೆ ಸೇರಿಸುವ ವಿಷಯದಲ್ಲಿ ಈಗಾಗಲೇ ಎರಡು ಮೂರು ಬಾರಿ ಸಭೆ ಸೇರಿ ಸರ್ವಾನುಮತದಿಂದ ಒಪ್ಪಿಗೆ ಇಲ್ಲ ಅಂತೇಳಿ ಶಾಸಕರು ಹೇಳಿದಿವಿ ಪಂಚಾಯತಿ ಅವ್ರಿಗೂ ಪಂಚಾಯಿತಿಯವರು ಕಳೆದ ಸಭೆಯಲ್ಲಿ ತಕ್ಕೊಂಡಂತ ನಿಲುವನ್ನು ಬದಲಾಯಿಸಿಕೊಂಡು ನಾವು ಇವತ್ತಿನ ಸಾಮಾನ್ಯ ಸಭೆಯಲ್ಲಿ ನಾವು ಸಂಪೂರ್ಣವಾಗಿ ಸರ್ವಾನುಮತದಿಂದ ತೀರ್ಮಾನ ತಗೊಳ್ತೀವಿ ಅಂತ ಎಂಜಲು ಕಾಸು ಅನ್ನೋ ಪದ ನಮಗೆ ಗೊತ್ತೂ ಇಲ್ಲ ಎಂಜಲು ಅನ್ನೋ ಪದ ಅದರ ಕೈಯಲ್ಲಿ ಬದುಕಿಯು ನಮಗೆ ಅಭ್ಯಾಸ ಇಲ್ಲ ಯಾವ್ಯಾವ ರೀತಿನಲ್ಲಿ ನಾವು ಬದುಕಿ ನಾವು ಹೋಗಿಲ್ಲ ನಮ್ಮ ನಮ್ಮ ಬದುಕಿಗೆ ಒಂದು ಗೌರವದ ಇತಿಹಾಸ ಇದೆ ಈ ಕೂಡ್ಲೆ ಶಾಸಕರು ಈ ಎರಡು ಮಾತನ್ನು ವಾಪಸ್ ತಗೋಬೇಕು ಜೋ ಬಿಡಿಸ್ಕೊಂಡು ನಾವು ಹೋರಾಟ ಮಾಡಿದ ಗ್ರಾಮ ಗೆಜ್ಜಿಗೇರೆ ಅಲ್ಲ ತಪ್ಪು ಮಾಡಿದ ಸರ್ಕಾರಗಳನ್ನೇ ತಿದ್ದಿ ಬುದ್ಧಿ ಏನಿ ನೀವ್ ಹೀಗೆ ಹೋಗ್ಬೇಕು ಅಂತ ಬುದ್ಧಿ ಕಲಿಸಿದ ಗ್ರಾಮ ಗೆಂಜಿಲಿಗೆರೆ ಚೂ ಬಿಡೋದು ಎಂಜಿಲ್ ಕಾಸ ಕೈ ಹೊಡ್ಡಿದ್ವು ಇದಕ್ಕೆ ಕ್ಷಮೆ ಕೇಳಬೇಕು ಶಾಸಕರು ಅಕಸ್ಮಾತ್ ಕೆಲಸ ನಮ್ ಗ್ರಾಮದಲ್ಲಿ ಮಾಡಿದ್ರೆ ಸೋಮನಲ್ಲಿ ಮಾಡಿದ್ರೆ ನೀವು ಹೇಳಿ ಶಾಸಕರೇ ಅವ್ರಿಗೆ ಸಂಬಂಧಪಟ್ಟಂಗೆ ನಾವು ಮಾತಾಡ್ತೀವಿ ನೀವು ಮಾತಾಡಿ ಒಟ್ಟಾರೆ ಗೆಜ್ಜಲಿಗೆರೇ ಸೋಮನಳ್ಳಿ ಎಂಜಿಲ್ ಕಾಸು ಚೂ ಬಿಡೋದ್ ಏನ್ ಮಾಸಿನ ಅರ್ಥ ಶಾಸಕರ ಭಾಷೆಗೆ ಒಂದು ಗೌರವ ಬೇಡವಾ ಒಂದು ಘನತೆ ಬೇಡವಾ ಅದಕ್ಕೊಂದು ಮರ್ಯಾದೆ ಇಲ್ವಾ ನಾವು ತಪ್ಪು ಮಾತಾಡಿದ್ರೆ ಅದಕ್ಕೊಂದು ಕಾರಣ ಹೇಳ್ಬೋದು ಹೇಳೋ ಹೇಳ್ಕೋಬಹುದು ತಿಳಿದೇ ಮಾತಾಡ್ಬಿಟ್ರು ನಮ್ಮ ಜನ ರೈತರು ಏನೋ ಶಾಸಕರು ತಪ್ಪು ಮಾತಾಡಂಗಿಲ್ಲ ಅವ್ರ ಬಾಯಲ್ಲಿ ಬರೋದೆಲ್ಲ ಶಾಸನವೇ ಶಾಸನಕ್ಕೆ ಸಂಬಂಧಪಟ್ಟಿತ್ತು ಹಾಗಾಗಿ ಅವ್ರು ಮಾತಾಡಿರೋದು ಎರಡು ಮಾತನ್ನ ಇಡೀ ಗ್ರಾಮ ಒಕ್ಕರನಿಂದ ಖಂಡಿಸ್ತೀವಿ ವಿರೋಧಿಸ್ತೀವಿ ಕ್ಷಮೆ ಕೇಳೋದಿಕ್ಕೆ ನಾವು ಒತ್ತಾಯ ಮಾಡ್ತೀವಿ ವಾಪಸ್ ತಗೋಬೇಕ ಇವತ್ತು ಗ್ರಾಮ ಸಭೆ ಸಾಮಾನ್ಯ ಸಭೆ ನಡೀತಾ ಇದೆ ಅಧ್ಯಕ್ಷರೇ ನೀವು ಈ ಸಾಮಾನ್ಯ ಸಭೆಯಲ್ಲಿ ಎಲ್ಲರ ಒಂದು ಒತ್ತಾಯದ ಮೇಲೆ ನಿರ್ಣಯ ತಗೊಳ್ಳೇಬೇಕು ನೀವು ನಮ್ಮ ಒತ್ತಾಯದ ಮೇಲೆ ಅಂತ ನೀವು ತಿಳ್ಕೊಳ್ಳಿ ನಿಮ್ ಕೈ ಹಿಡಿದು ನಾವು ಆಗಲ್ಲ